ಆಮೇಲೆ ನೋವನ್ನು ನುಂಗ್ಕೊಂಡು ನೋವನ್ನು ಅನುಭವಿಸ್ಕೊಂಡು ದೊಡ್ಡ ಮನುಷ್ಯರಾದರು. ಮನುಷ್ಯ ಬೆಳೆದ ಮೇಲೆ ಎತ್ತರಕ್ಕೆ ಹೋದ ಮೇಲೆ ಅವನು ಮಾದರಿ ಆಗ್ತಾ ಹೋಗ್ಬೇಕಾಗತ್ತೆ. ಇಷ್ಟಾಗಿ ಅವ್ರು ಒಂದು ದಿವಸ ಯಾವತ್ತರ ಯಾಕೆ ಮಾತಾಡಬೇಡಿ ಅಂತ ಕೇಳಿಲ್ಲ, ಯಾಕೆ ಕಿರ್ಚಾಡ್ತೀರಾ ಅಂತ ಕೇಳಿಲ್ಲ. ಆಮೇಲೆ ನೀವು ಪಟಿಂಗರು ನಟರು ಏನೇನೋ ಮಾಡ್ಬಿಡ್ತೀರಾ, ನಾನು ಅದನ್ನು ಮಾಡ್ಬೇಕಲ್ಲ ಜೊತೆಯಲ್ಲಿ.
ಹ್ಮ್ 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 <laughs> ಹ್ಮ್
ಓಕೆ ಅಂದರು ಡೈರೆಕ್ಟ್ರು. ಹಾಂ ಓಕೆ ಸರ್, ನಿಮಗೆ ಓಕೆ ಆಗಿದೆ, ನನಗೆ ಸಮಾಧಾನ ಇದೆ. ನನಗೆ ಯಾಕೋ ಏನೋ ಸ್ವಲ್ಪ ಡಲ್ಲು, ನನ್ನ ತಪ್ಪಾಗಿರೋದು ನಂದು, ಕಂಡಿಡ್ದಿರೋರು ಅವರು.
ಕರೆಕ್ಟ್. ಹ್ಮ್
ಸೌಜನ್ಯ ಅನ್ನೋದು ಯಾವ ಮಟ್ಟಕ್ಕೆ ಅಂದರೆ ಅವ್ರದ್ದು ಸಾಧ್ಯನೇ ಇಲ್ಲ.
ಹ್ಮ್
ಕಾಲ ಮೇಲೆ ಕಾಲು ಹಾಕೋತಿರಲಿಲ್ಲ ನಾವಿದ್ರೆ. ನಾನು ಬೇಡ ಅಂದರೆ ಅವಮಾನ ಮಾಡ್ದಂಗೆ ಆಗುತ್ತೆ, ಯಾಕೆ ಬೇಕು, ಇರಲಿ ಅದೆಲ್ಲ ಬೇಕು, ಒಂದು ವಯಸ್ಸಿನಲ್ಲಿ ಬೇಕು. ಒಂದು ವಯಸ್ಸಾಗ್ತಾ ಆಗ್ತಾ ತಪ್ಪು ತಿಳ್ಕೊಂಬಿಟ್ರು ಉದಯ್ ಕುಮಾರ್ ಒಂದ್ಸತಿ ಹಿಂಗಾದಾಗ ನನಗೆ ಈ ಥರ ಅವಮಾನ ಆಯ್ತಪ್ಪ, ನಾನೇನು ಸಿಟ್ಟು ಮಾಡ್ಕೊಡ್ಲಿಲ್ಲ ಅಯ್ಯಪ್ಪನ ಮೇಲೆ, ಕಲ್ಯಾಣ್ ಕುಮಾರ್ ಮೇಲೆ ಏನು
ಅಣ್ಣವ್ರ ಜೊತೆ ಕೆಲಸ ಮಾಡುವಾಗ ಹೇಗಿರುತ್ತೆ? ಬಹಳಷ್ಟು ಜನ ವಿ- ಬೆ- ಅವರದ್ದೇ ಆದಂಥ ಅನುಭವಗಳನ್ನ ಹೇಳ್ಕೊಂಡಿದ್ದಾರೆ ಅಣ್ಣವ್ರ ಜೊತೆ ಕೆಲಸ.
ಇಲ್ಲ. ನಾನು ಒಂದೇನು ಹೇಳೋದೆ ಅಂದರೆ, ಅಣ್ಣ ಅವರು ಬೆಳೆದಿದ್ದು ಒಂದು ಸಾಧನೆಯಿಂದ, ಶ್ರದ್ಧೆಯಿಂದ, ಕಮಿಟ್ಮೆಂಟ್.
ಹ್ಮ್ ಹೌದು,
ಆಮೇಲೆ ನೋವನ್ನು ನುಂಗ್ಕೊಂಡು ನೋವನ್ನು ಅನುಭವಿಸ್ಕೊಂಡು ದೊಡ್ಡ ಮನುಷ್ಯರಾದರು.
ಕರೆಕ್ಟ್. ಅವ್ರು ಯಾವತ್ತೂ ಎಲ್ಲೂ ಹೇಳ್ಕೊಂಡವರಲ್ಲ.
ಹೇಳು ಹೇಳ್ಕೊಂಡಿಲ್ಲ, ಅದು ತೋರ್ಸೋಕ್ಕೂ ಹೋಗಿಲ್ಲ.
ಹೌದು,
ಆಮೇಲೆ ಅವರು ಈ ಜೀವನವನ್ನು ಬದುಕನ್ನು ಕಂಡಿದ್ದು ಹೆಂಗೆ ಅಂದರೆ, ವಿಶ್ವವಿದ್ಯಾಲಯದ ಪ್ರೊಫೆಸರ್ ಆಗಿಬಿಟ್ರು.
Correct.
Is A doctorate in ವಿಶ್ವವಿದ್ಯಾಲಯ, not with ಎಜುಕೇಷನ್.
ಹೌದು
ಹೆಂಗೆ ಅಂದರೆ ಅನುಭವದ ಪಾಠದ ಮೇಲೆ ಅವರ ಈ ಶಿಲ್ಪಿ ಕ ಕಲ್ಕೆತ್ತನಲ್ಲ, ಏಟಾಕಿ ಹಾಕಿ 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 ಫೈನಲ್ಲೆಲ್ಲ ಏಟಾಕ್ತಿ ವಿಗ್ರಹ ಆಗೋಗುತ್ತೆ. ಹಂಗೆ ಬದುಕ್ಬಿಟ್ರು, ಬೆಳೆದ್ರು. ಅವರಿಗೆ ಸಿಕ್ಕಿದ ಪಾತ್ರಗಳು ವೆರೈಟೀಸ್ ಸಿಕ್ಬಿಡ್ತು. ಪೌರಾಣಿಕ, ಐತಿಹಾಸಿಕ, ಚಾರಿತ್ರಿಕ, ಕಾಲ್ಪನಿಕ, ಸಿ ಐ ಡಿ ಇವೆಲ್ಲ. ಇಲ್ಲಿ ಒಂದು ಭಾಳ ಮಾಡೋದು, ನಾನು ಉಳಿಬೇಕಾದ್ರೆ ಇಂಡಸ್ಟ್ರಿನಲ್ಲಿ ಬರೀ ಆ್ಯಕ್ಟಿಂಗ್ ಅಲ್ಲ, ಬರೀ ಆ್ಯಕ್ಟಿಂಗ್ನಿಂದಲೇ ಉಳಿಯಲ್ಲ, ಅದು ಒಂದು ಪಾರ್ಟೆ. ನಡವಳಿಕೆಯಿಂದ ನಾವು ಉಳ್ಕೋಬೋದು ಅಂತ ಅವ್ರಿಗೆ. ಮನುಷ್ಯ ಬೆಳೆದ ಮೇಲೆ ಎತ್ತರಕ್ಕೆ ಹೋದ ಮೇಲೆ ಅವನು ಮಾದರಿ ಆಗ್ತಾ ಹೋಗ್ಬೇಕಾಗತ್ತೆ, ಆದರ್ಶದ ವ್ಯಕ್ತಿ ಆಗ್ತಾ ಹೋಗ್ಬೇಕಾಗತ್ತೆ. ಸಾವಿರಾರು ಲಕ್ಷಾಂತರ ಕಣ್ಣುಗಳು ನೋಡೋಕ್ಕೆ ಶುರು ಮಾಡ್ತವೆ ನಮ್ಮನ್ನು. ಅದು ಅವ್ರು ಕಂಡ್ರು. ಯಾಕೆಂದ್ರೆ ರಾಘವೇಂದ್ರನ ಪಾತ್ರ ಮಾಡಿಬಿಟ್ರು, ಕಾಲಿಗೆ ಬೀಳೋಕ್ಕೆ ಶುರು ಮಾಡಿದ್ರು ಜನ.
ಹೌದು ಹೌದು ಹೌದು
ರಾವಣನ ರೋಲ್ ಮಾಡೋಕ್ಕೆ ನೋಡಿದ್ರು, ರಾಕ್ಷಸನ ರೋಲ್ ಮಾಡೋಕ್ಕೆ ಶುರು ಮಾಡಿದ್ರು, ಕೃಷ್ಣದೇವರಾಯ ಅಂತ ರೋಲ್ ಮಾಡಿದ್ರು, ರಾಜ್ಯ ಆಡೋದಂಥ ಒಬ್ಬ ವ್ಯಕ್ತಿನ, ಭಕ್ತ ಕುಂಬಾರನಂತ ಕಣ್ಣೀರು ಹಾಕುವಂಥ ಪಿಕ್ಚರ್, ಅವೆಲ್ಲದರಲ್ಲೂ ಅವರು ಅವ್ರ ಮನೇಲಿ ನಮ್ಮ ಒಬ್ಬ ವ್ಯಕ್ತಿ ಇಂಥವ್ನು ಇರಬೇಕು ಅನ್ನೋ ಫೀಲಿಂಗ್ಸ್ ಬಂದ್ಬಿಡ್ತು. ಇದರ ಮಧ್ಯದಲ್ಲಿ ಬಹಳ ಎಚ್ಚರಿಕೆಯಿಂದ ಕುಡಿಯೋ ಸೀನ್ಗಳು ಮಾಡಲಿಲ್ಲ, ಸಿಗರೇಟ್ ಸೇದೋ ಸೀನ್ಗಳು ಮಾಡಿಲ್ಲ, ಭಾಳ ಮಾನಭಂಗ ಮಾಡ್ತಕ್ಕಂಥದ್ದೆಲ್ಲ ಮಾಡೋಕ್ಕೆ ಹೋಗಿಲ್ಲ, ದುಷ್ಟದ್ದೆಲ್ಲ. ಎಷ್ಟು ಸಾಧ್ಯವಷ್ಟು ಮೆಸೇಜ್ ಕೊಡೋದೇ ಟ್ರೈ ಮಾಡಿದ್ರಲ್ವಾ. ಆಗೇನಾಯ್ತು ಅವ್ರಿಗೆ, ಅವ್ರಿಗೆ ಇಷ್ಟೆಲ್ಲ ಇದ್ದು ವೀಕ್ನೆಸ್ ಇರಲಿಲ್ವಾ? ಇತ್ತು.
ಇಲ್ಲೇನು ಮಾಡಿದ್ರು ಅಂದರೆ, ನಾನು ಸಾರ್ವಜನಿಕರಿಗೆ ಬದುಕಬೇಕು, ನಮ್ಮ ಮನೆಯವ್ರಿಗಲ್ಲ. ಮನೆಯವ್ರದ್ದು ಅವ್ರ ಪಾಡ್ಗವ್ರು ಬದುಕ್ತಾರೆ, ತೊಂದರೆ ಇಲ್ಲ, ನಾನು. ಹಾಗಾಗಿ ಅವರು ಕೆಟ್ಟದ್ದು ಅಂತ ಸಮಾಜದಲ್ಲಿ ಏನಿರ್ತಾರೋ ಅದು ಆಚೆಗೆ ಕಾಣಿಸ್ದೇ ಇರೋ ಥರ ಭಾಷೆಯಲ್ಲಿ ನವಿರಾದ ಭಾಷೆ ಮತ್ತು ಏಕವಚನ ಇಲ್ಲದೆ ಇರತಕ್ಕಂಥ ಭಾಷೆ, ಸ್ಪಷ್ಟವಾದ ಕನ್ನಡ. ನಾನು ಬ್ರಾಹ್ಮಣ ಅಲ್ಲ, ಹಾಗಾಗಿ ಒಳ್ಳೆಯ ಕನ್ನಡ ಮಾತಾಡಲೇಬೇಕು ಅಂತ ತೀರ್ಮಾನ ಮಾಡಿ ಕಲ್ತ್ಕೊಂಡಂಥ ಒಬ್ಬ ವ್ಯಕ್ತಿ. ಕಾಳಿದಾಸ್ನಂಥ ಹಾಡು ಹೇಳಿದ್ರು, ಇಂಗ್ಲೀಷ್ನಂಥ, ಇದು ನಾನು ಕಂಡ್ಕೊಂಡಂಥ ಅವರು. ಆಮೇಲೆ ಅದು ಯಾಕೆ ಸೆಟ್ಟಲ್ಲಿ ಯಾಕೆ ಭಾಳ ಚಂದ ಪಾತ್ರ ಮಾಡೋಕ್ಕೆ ಅನುಕೂಲ ಆಗೋದು ಅಂದರೆ, ಅವ್ರ ಒಳಗಡೆಗೆ ಬಂದ ತಕ್ಷಣ ಒಂದು ವೈಬ್ರೇಷನ್, ಎಲ್ಲರೂ ಸೈಲೆಂಟ್, ಅವರು ಸೈಲೆಂಟ್.
ಹ್ಮ್.
ಇಷ್ಟಾಗಿ ಅವ್ರು ಒಂದು ದಿವಸ ಯಾವತ್ತರ ಯಾಕೆ ಮಾತಾಡಬೇಡಿ ಅಂತ ಕೇಳಿಲ್ಲ, ಯಾಕೆ ಕಿರ್ಚಾಡ್ತೀರಾ ಅಂತ ಕೇಳಿಲ್ಲ.
ಆದ್ರೆ ಎಲ್ಲರೂ
ಎಲ್ಲರೂ. ಆಮೇಲೆ ಇನ್ನೊಂದು ಸೆಟ್ಟಿಗೆ ಬಂದಾಗ ಎಲ್ಲರೂ ಡಿಸಿಪ್ಲಿನ್ ಆಗೋರು, ಹೇಳ್ಕೊಡ್ದೇನೆ. ಈಗ ನಾನು ಹೇಳಬೇಕು, ಬೆಳಗ್ಗೆ ಹತ್ತು ಗಂಟೆ ಬರ್ತೀರಾ, ಸೆಟ್ಟಿಗೆ ಬಂದ್ಬಿಟ್ಟು ಆಮೇಲೆ ಒಚ್ಚೆ ಹೋಗ್ತೀರಾ, ಅದೆಲ್ಲ ಆಗೋದಿಲ್ಲ, ನೀವು ಕೂತಿರ್ಬೇಕು ಸೆಟ್ಟಲ್ಲಿ, ನಾನು ಕರೆದಾಗ ಬರಬೇಕು ಅಂತ ಡೈರೆಕ್ಟರ್ಗಳು ಹೇಳ್ತಾರೆ. ಇವ್ರು ಸೆಟ್ಟಿಗೆ ಬಂದು ಕೂತ್ಕೊಂಡ್ರೆ ಯಾರೂ ಹಂಗೆ ಹೇಳ್ಸ್ಕೊಳಂಗೆ ಇಲ್ಲ. ರಾಜ್ಕುಮಾರೇ ಕೂತವ್ರೆ.
ಹ್ಮ್.
ನಾವು ಅದರೊಳಗೆ ಕಾರಣ ಹೇಳಿದ್ರು ರಾಜ್ಕುಮಾರ್ ಎರಡು. ಒಂದು, ನಾನು ಕೂತ್ಕೊಳ್ಳೋದ್ರಿಂದ ಎಲ್ಲರೂ ಕೂತ್ಕೋತೀರ.
<chuckles>
ಎರಡನೇದು, ನೀವೇನು ಪಾತ್ರ ಮಾಡ್ತೀರ ಅದನ್ನು ನೋಡಿಕೊಂಡು ನಾನು ಅದಕ್ಕೆ ಕೌಂಟ್ರ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನಾನೆಲ್ಲ ರೂಮಲ್ಲ ಮರದಡಿನ ಹೋಗಿ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಕೂತ್ಕೊಂಡ್ರೆ ನೀವು ಆ್ಯಕ್ಟ್ ಮಾಡಿಬಿಟ್ಟಿರ್ತೀರ. ನೀವೇನು ನಕ್ಕಿರ್ತೀರೋ ಅದಕ್ಕೆ ಕೌಂಟ್ರ್ ನಗ್ಬೇಕು ನಾನು, ಅದು ಬೇರೆ ರೇಂಜ್ ಆಗ್ಬಿಡ್ತದೆ, ವ್ಯತ್ಯಾಸ ಆಗ್ಬಿಡ್ತದೆ ಡಬ್ಬಿಂಗ್ನಲ್ಲಿ.
ಕರೆಕ್ಟ್.
ಅದಕ್ಕೋಸ್ಕರ ಆಮೇಲೆ ಕಲಿಯೋದು ಇರುತ್ತಲ್ವೇನಪ್ಪ, ಕಲಿಯೋದಕ್ಕೆ ಎಂಡೆಲ್ಲಿದೆ, ಕಲಿಯೋದಕ್ಕೆ there is no end.
ಕರೆಕ್ಟ್.
ಅದಕ್ಕೋಸ್ಕರ ಕೂತ್ಕೋತೀನಿ ನಾನು. ಆಮೇಲೆ ನೀವು ಪಟಿಂಗರು ನಟರು ಏನೇನೋ ಮಾಡ್ಬಿಡ್ತೀರ, ನಾನು ಅದನ್ನು ಮಾಡ್ಬೇಕಲ್ಲ ಜೊತೆಯಲ್ಲಿ.
ಹ್ಮ್, ಹ್ಮ್. ಹ್ಮ್. <chuckles> ಹ.
ಅವ್ರು ಉದಾಹರಣೆ ಕೊಡೋರು, ನರಸಿಂಹರಾಜು ಬಾಲಣ್ಣ ಅವರು ಕೂತು ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಸುಮ್ಮನೆ ಕೂತ್ಕೊಂಡು ಹಿಂಗೆ ಡೈಲಾಗ್ ಹೇಳೋರಂತೆ, ಹಾಂ ಬಾ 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 ದಾ ಬಾ ಬಾ ದಾ ಹಾಂ ಬಾ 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 ಬಾ.
ಹ್ಮ್. ಹ್ಮ್. ಹ್ಮ್.
ಟೇಕಲ್ಲಿ ಕೈ ಕಾಲೆಲ್ಲ ಆಡ್ಸ್ಕೊಂಡು ಪಾತ್ರ ಮಾಡ್ಬಿಡ್ತಾರಂತೆ.
ಹ್ಮ್.
ಯಾ ಏನು ಮಾಡ್ತಾರಂತಲೇ ಅವ್ರಿಗೆ ಗೊತ್ತಾಗ್ತಿರ್ಲಿವಂತೆ. ಟೇಕಲ್ಲಿ ಮಾನಿಟ್ರಲ್ಲೂ ಮಾಡ್ತಿರ್ಲಿವಂತೆ.
ಏಕಲೆ.
ಟೇಕಲ್ಲಿ ಪಂಚೆ ಕೊಡೋಕೊಂಡು ಹಿಂಗೆ ಎದ್ಕೊಂಡು ಹಿಂಗೇನೋ ಅಂದ್ಕೊಂಡು ಮಧ್ಯಾಹ್ನಕ್ಕೆ ಏನೋ ಅದಕ್ಕೆ ಕೌಂಟ್ರ್ ಕೊಡೋಕ್ಕಾಗ್ತಿರ್ಲಿಲ್ವಂತೆ.
ಹ್ಮ್. <chuckles>
ಅದಕ್ಕೆ ಅವ್ರು ಹೇಳಿದ್ರು, ನೋಡಪ್ಪ ನೀವಿಬ್ಬರು ರಿಹರ್ಸಲ್ ಏನು ಮಾಡ್ತಿರೋ ಮಾನಿ ಟೇಕಲ್ಲೂ ಅದೇ ಮಾಡಬೇಕು ಅಂತ ಹೇಳೋರು ಅಂತಿದ್ರು.
<laughs>
ಆಮೇಲೆ ಸ್ವಲ್ಪ ಸ್ವಲ್ಪ ವಿದ್ಯಾವಂತರು ನೀವು, ನಾನು ದಡ್ಡ ಅಂದರೆ ಕನ್ಫೆಸ್ ಮಾಡ್ಕೊಳ್ಳೋರು.
ಹ್ಮ್.
ನಾ ನಮ್ಮ ಅವ್ರನ್ನ ಅವರೇ ಬೈಕೊಂಡು ಅವರವ್ರನ್ನೇ ಬೈಕೊಂಡು ಬೆಳೆದ್ರು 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 ಬೆಳೆದ್ರು.
ತಮ್ಮನ್ ತಾವು. ಹ್ಮ್.
ಆಮೇಲೆ ಏಕವಚನ ನಿಮ್ಮ ಜೀವನದಲ್ಲಿ ನೋಡಲಿಲ್ಲ ನಾನು. ಮನೇಲಿ ಮಾತಾಡಿರ್ಬೋದು, ಸದರವಾಗಿರೋ ಸ್ನೇಹಿತರ ಜೊತೆ ಮಾತಾಡಿರ್ಬೋದು, ಸೆಟ್ಟಲ್ಲಿ ಪಾತ್ರ ಪಾತ್ರ ಪಾತ್ರ, ಜೀವ ಜೀವ ಜೀವ.
ಹ್ಮ್.
ಆಮೇಲೆ ಒಂದು ಎರಡು ಮೂರು ಟೇಕ್ ಎಷ್ಟನ ಕೇಳಿ ಕೊಡೋರು. ಆಮೇಲೆ ಡೈರೆಕ್ಟ್ರು ಓಕೆ ಹೇಳೋರು, ಇವರು ಓಕೆ ಹೇಳ್ತಾ ಇರಲಿಲ್ಲ.
ಹ್ಮ್.
ಮ ಪಾತ್ರ ಮಾಡಿಸು ಅಣ್ಣ, ಓಕೆ ಅಣ್ಣ, ನೋಡಿ ಇನ್ನೊಂದ್ಸತಿ ಯೋಚನೆ ಮಾಡಿ, ಚ ರಾಜ್ಕುಮಾರ್ ಅಂತ ಹೇಳಬೇಡಿ, ಒಂದು ಸತಿ ಫೈನಲ್ ಆಗಿಬಿಟ್ರೆ ಫೈನಲ್ ಆಗಿಬಿಡುತ್ತೆ, ನಿಮಗೆ ಸಮಾಧಾನನ ಸಮಾಧಾನ, ನನಗೊಂದು ಸಮಾಧಾನಕ್ಕೆ ಇನ್ನೊಂದು ತಗೊಳ್ಳೋಣ.
ಹ್ಞೂ
ಇನ್ನೊಂದು ಬೆಟರ್ಮೆಂಟ್ ಕೊಡ್ತೀನಿ ಅನ್ನೋರು. ಆ ಥರದ ಪಾತ್ರ ಅಂದರೆ ಜೀವ ಕೊಡೋದಕ್ಕೆ ಎಷ್ಟು ಕಷ್ಟ ಬೀಳೋರು ಮನುಷ್ಯ ಅಂತ ನೀವು ನೀವು ಕಲೀಲೇಬೇಕಾಗಿ. ನನಗೆ ನಾನೊಂದು ದಿವಸ ಒಂದು ಪಾತ್ರ ಮಾಡ್ತಿದ್ದೆ, ಇಬ್ಬರು ಮಾತಾಡ್ತಿದ್ದು, ಇವ್ರು ಲೈಟಿಂಗ್ ಮ್ಯಾನ್ ಇವನು, ಇದು ಗುರಿ ಗುರಿ ವಾಸುನ ಯಾರೋ ಅಂತ ಕಾಣಿಸುತ್ತೆ, ಪಿ ವಾಸು.
ಹ್ಞೂ ಯಾವ ಸಿನಿಮಾ ಸರ್? ಗುರಿ. ಹ್ಞೂ ಹ್ಞೂ ಪಿ ವಾಸು. ಹ್ಞೂ
ದೊಡ್ಡ ಡೈಲಾಗ್ಗಳಿದ್ದಾವೆ. ಈ ಲೈಟ್ ಮಾಡಬೇಕಾದ್ರೆ ಯಾರೋ ಲೈಟಿಂಗ್ ಮಾಡ್ತಿದ್ದೀನಿ, ಇವನಿರ್ಬೇಕು ಗೌರಿಶಂಕರ್ ಯಾರೋ.
ಹ್ಞೂ
ಆ ಲೈಟಿಂಗ್ ಮಾಡಿದ್ರೆ ರಾಜ್ಕುಮಾರ್ ಮುಖದಲ್ಲಿ ಕ್ಲೀನಾಗಿ ಕಾಣಿಸೋ ಥರ ಆಗಿದೆ, ನನ್ನ ಮುಖದಲ್ಲಿ ಡಲ್ ಇದೆ.
ಸ್ವಲ್ಪ ಡಲ್ ಇದೆ, ಹ್ಞೂ
ಆ ಕಂಪ್ಯಾರಿಸನ್ ಇವ್ರಿಗೆ ಗೊತ್ತಾಗ್ತಾ ಇದೆ. ಅದೇನೂ ಮಾತಾಡಲಿಲ್ಲ, ಟೇಕ್ ಮಾಡಿದ್ರು, ನಾನು ಮಾಡಿದೆ. ನಾನು ಮೂಡು ಪಾತ್ರ ಮಾಡೆಲ್ಲ ಅದೇ. ಇಲ್ಲಿಂದ ಒಂದು ಹತ್ತಡಿ ದೂರದಲ್ಲಿ ಇಟ್ಟಿದ್ದು ಕ್ಯಾಮ್ರಾ, ಡೈರೆಕ್ಟ್ರು ಅಲ್ಲಿ ಹಿಂದ್ಗಡೆ ಇರೋದು, ಇಲ್ಲಿ ಮಾಡೋದು ಸುಮ್ಮನೆ ಇದ್ಬಿಟ್ಟು ಓಕೆ ಅಂದರು ಡೈರೆಕ್ಟ್ರು.
ಹ್ಞೂ ಹ್ಞೂ
ಹಾಂ ಓಕೆ ಸರ್, ನಿಮಗೆ ಓಕೆ ಆಗಿದೆ, ನನಗೆ ಸಮಾಧಾನ ಇದೆ, ನನಗೆ ಯಾಕೋ ಏನೋ ಸ್ವಲ್ಪ ಡಲ್ಲು, ನನ್ನ ತಪ್ಪಾಗಿದೆ, ಇನ್ನೊಂದು ಮಾಡ್ತೀನಿ ಅಂದರು ರಾಜ್ಕುಮಾರ್.
ಅಂತ ಯಾರಂದರು? ಅಣ್ಣವರು. ಹ್ಞೂ
ನಂಗೆ ಗೊತ್ತಾಗಲಿಲ್ಲ, ಇರ್ಬೋ ಇರ್ಬೋದು ನನ್ನ ಕಣ್ಣ ಅದು. ಆಮೇಲೆ ಏನು ಮೇಕಪ್ ಯಾರು ಮಾಡಿದ್ದು ನಿಮಗೆ, ಸ್ವಲ್ಪ ಇದಾಗಿದೆ ತಟ್ರಿ ಅಂತ, ಟಚಪ್ ಬಾರೋ ಇಲ್ಲಿ ಅಂದರು.
ಹ್ಞೂ ಹ್ಞೂ
ಟಚಪ್ ಬಟ್ಟೆ ಏನು ಅದು ಮಾಡಬೇಕಾಗಿಲ್ಲ, ಮಾಡೋವಾಗ ಕಿವಿ ಹತ್ರಕ್ಕೆ ಬಂದರು ಸರ್, ಲೈಟ್ ತಗೊಂಡಿಲ್ಲ, ಎಡಗಡೆ ಮಕ್ಕಳು ಲೈಟ್ ಇಲ್ಲ ನಿಮಗೆ, ನನಗೆ ತುಂಬ ಲೈಟ್ ಇದೆ, ಸ್ವಲ್ಪ ಒಂದು ಅರ್ಧ ಹೆಜ್ಜೆ ಮುಂದಕ್ಕೆ ಬಂದ್ಬಿಡಿ.
ಹ್ಞೂ ಹ್ಞೂ
ಈ ಸತಿ ನನಗೆ ತಪ್ಪಾಗಿರೋದು ನಂದು, ಕಂಡಿಡ್ದಿರೋರು ಅವರು, ಇವ್ರಿಗೆ ಅವಮಾನ, ಚಂದ್ರಿಗೆ ಅವಮಾನ ಆಗಬಾರ್ದು ಅಂತ ಅವ್ರ ಭಾವನೆ, ಯಾರಿಗೂ ಗೊತ್ತಾಗಬಾರ್ದು ಈ ಟ್ರಿಕ್ಸು, ತಂದ ಮೇಲೆ ಹಾಕ್ಕೊಂಡ್ರು ಅದನ್ನು.
ಅಂತ ನಿಮಗೆ ಹೇಳಿದ್ರು ಪರ್ಸ್ನಲ್ ಆಗಿ. ಕರೆಕ್ಟು. ಹ್ಞೂ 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 ಲೈಟ್ ಕಮ್ಮಿ ಆಗಿದೆ ಅಂತ.
ಹಾಂ ಅದೇ, ಹಾಂ ಹೌದಾ ಅಣ್ಣ, ಓಕೆ ಓಕೆ ಸರಿ ಸರಿ ಆಯ್ತು ಬಿಡಿ, ಟಚಪ್ ಸರಿ ಆಯಿತು ಅಂದರು. ಇದಿಷ್ಟಕ್ಕೆ ಬಿಡಲಿಲ್ಲ, ಒಂದು ನಿಮಿಷ ಇರಿ ಅಂತ ಇಲ್ಲಿಂದ ನಡ್ಕೊಂಡು ಕ್ಯಾಮ್ರಾಮನ್ ಹತ್ರ ಹೋದರು.
ಹ್ಞೂ ಹ್ಞೂ
ನನಗೆ ಭಾಳ ದಿವಸದಿಂದ ಕೇಳಬೇಕು ಅಂದ್ಕೊಂಡು ನಿಮ್ದು ಅದೇನೋ ಲೆನ್ಸ್ ಯಾವ್ದು ಹಾಕ್ಕೊಂಡಿದ್ದೀರಾ ಅಂತ ಎಲ್ರಿಗೂ ಕೇಳ್ಸಂಗೆ ಹೇಳ್ಕೊಂಡು ಹೋಗಿದ್ದು.
<laughs> ಹಾಂ ಹಾಂ ಹಾಂ
ಇಲ್ಲಿ ಏನಕ್ಕೆ ಹೋಗ್ತಿದ್ದಾರೆ ಅಂತ ಗೊತ್ತಾಗಬೇಕಲ್ಲ ಸರ್, ಅನುಮಾನ ಬರಬಾರ್ದಲ್ಲ.
ಹಾಂ ಹಾಂ ಕರೆಕ್ಟು. ಹಾಂ
ಅದು ಯಾವ್ದು ಗೌರಿ ಲೆನ್ಸ್ಗಳು ನನಗೆ ತೋರಿಸೋದೇ ಇಲ್ಲ, ನೀನು ಏನು ಲೆನ್ಸ್ ಹಾಕಿದ್ದೆ ಸ್ವಲ್ಪ ತೋರಿಸು ಅಂತ ಅಲ್ಲಿಗೆ ಹೋಗಿ, ಏನು ಯಾವ ಬುದ್ಧಿ ಇದೆಯಾ, ರಾಜ್ಕುಮಾರಿಗೆ ಲೈಟ್ ಸರಿಯಾಗಿ ಹಾಕಿದ್ಯಾ, ಅವ್ರಿಗೆ ಹಾಕಿಲ್ಲ, ನೀನು ನನ್ನ ಮಖ ನೋಡ್ಕೊಂಡೆ ಪಾತ್ರ ಸಿನಿಮಾ ಫೋಟೋ ಮಕ್ಕಳು ಫ್ರೀ ಮಾಡ್ತೀಯಾ, ಒಳ್ಳೇದಲ್ಲ ಅಲ್ವಾ ಅಂತ ಡೈರೆಕ್ಟ್ರಿಗೂ ಅವ್ರಿಗೂ ಹೇಳ್ಬಿಟ್ಟು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಂದ್ಬಿಟ್ರು.
ಹ್ಞೂ ಹ್ಞೂ
ನನಗೋಸ್ಕರ ಒಂದು ಮಾಡಿಬಿಡಿ, ಟೇಕ್ ಮಾಡಿಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಆ ಟೇಕ್ ಸುಮ್ಮನೆ ಇದ್ರು. ಡೈರೆಕ್ಟ್ರು ಓಕೆ ಹೇಳಿದ್ರು. ಓಕೆನಾ, ಏನು ಹೇಳ್ತೀರಿ ಇದಕ್ಕೆ?
ಆ ಭಾವನೆ ನೋಡಿ.
ಅದು ಯಾವ ವಯಸ್ಸಿನಲ್ಲಿ, ಐವತ್ತು ದಾಟಿದ ಮೇಲೆ ಅವ್ರಿಗೆ.
ಹ್ಞೂ ಹೌದು,
ಅಷ್ಟೊತ್ತಿಗೆ ಒಂದು ಎಷ್ಟೋ ಇನ್ನೂ ನೂರೈವತ್ತು ಪಿಕ್ಚರ್ ಆಗೋಗಿದ್ದಾವೆ,
ನೂ ನೂರ ಎಂಬತ್ತರ ಮೇಲಾಗಿರುತ್ತೆ ಸರ್.
ಆಗಿದೆ. ಆಮೇಲೆ ನಾನು ಊಟದ ಟೈಮ್ನಲ್ಲಿ ಇದು ಕೊರಿಯೋಕ್ಕೆ ಶುರು ಮಾಡ್ತು, ಯಾಕೆ ರಾಜ್ಕುಮಾರ್ ಹೀಗೆ ಮಾಡಿದ್ರು ಸ್ವಲ್ಪ ಗೊತ್ತಾಯಿತು, ನನಗೆ ಅವಮಾನ ಆಗೋದು ಬೇಡ, ಇರಿಟೇಟ್ ಆಗೋದು ಬೇಡ ಅಂತ ಇರ್ಬೋದು.
ಹ್ಞೂ ಹ್ಞೂ
ಆಮೇಲೆ ಕ್ಯಾಮ್ರಾಮನ್ಗೆ ಸರಿಯಾಗಿ ಮಾಡಿಲ್ಲ ಅಂತ ಅನ್ಸ್ಕೊಳ್ಳೋದು ಬೇಡ, ಡೈರೆಕ್ಟ್ರು ಗಮನಿಸಿಲ್ಲ ಅನ್ನೋದು ಗೊತ್ತಾಗೋದು ಬೇಡ, ನನ್ನ ಮೇಲೆ ಹಾಕ್ಕೊಳ್ಳೋಣ, ರಾಜ್ಕುಮಾರ್ ಮೇಲೆ ಹಾಕೊಂಡ್ರೆ ತಪ್ಪೇ ಇಲ್ವಲ್ಲ ಇಲ್ಲಿ ಅಂದ್ಬಿಟ್ಟು ಕೇಳಿದೆ, ಏನು ಹಿಂಗೆ ಮಾಡಿದ್ರೆ?
ಹ್ಞೂ ಹ್ಞೂ
ಆ ಥರದ್ದಲ್ಲ, ನಾವೆಲ್ಲ ಒಂದೇ ವೃತ್ತಿಲಿದ್ದೀವಿ. ಆಮೇಲೆ ನೀವು ಇತ್ತೀಚೆಗೆ ಬೆಳೆದಿದ್ದೀರಾ, ರಾಜ್ಕುಮಾರ್ ಬೆಳೆದೋಗ್ಬಿಟ್ಟು ಏನು ಬೇಕೋ ಅದೆಲ್ಲ ಆಗೋಗ್ಬಿಟ್ಟದೆ. ಆದರೆ ಆ ತಪ್ಪನ್ನು ನಾನು ಒದ್ದು ಒತ್ತಿ ಹೇಳಿದ್ರೆ, ನೀವು ಲೈಟ್ ತಗೊಂಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಅವಮಾನ, ಲೈಟ್ ಮಾಡಿಲ್ಲದೆ ಇದ್ರೆ ಅವ್ರಿಗೆ ಅವಮಾನ, ಹಿಂಗೆ ಮಾಡಿದ್ರು ಅಂತ ಟಾಕ್ ಆಗುತ್ತೆ ನಾಳೆ ದಿವಸ ಇಂಡಸ್ಟ್ರಿಯಲ್ಲಿ ಏನು. ಆಮೇಲೆ ನನ್ನ ಮೇಲೆ ತಪ್ಪು ಹಾಕೊಂಡ್ರೆ ಯಾವನೂ ಬೈಯೋದಿಲ್ಲ ಯಾರನ್ನೂ. ಸರಿ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ, ಇದು ಸೌಜನ್ಯ ಅಷ್ಟೇ, ನಡವಳಿಕೆ ನಮ್ಮದು.
ಹ್ಮ್.
ಆಮೇಲೆ ನೀನು ಅನ್ಬೋದು, ಇಪ್ಪತ್ತೈದು ಮೂವತ್ತು ವರ್ಷದ ಡಿಫ್ರೆನ್ಸು ನನಗೂ ಅವ್ರಿಗೂ, ಇಪ್ಪತ್ತಾರು ವರ್ಷ ಡಿಫ್ರೆನ್ಸ್ ಇತ್ತು ನನಗೂ ಅವ್ರಿಗೂ.
ಹೌದು ಹೌದು, ಆಲ್ಮೋಸ್ಟ್.
ನೀವು ಯಾವಾಗ ಬಂದ್ರಿ? ಬನ್ನಿ ಚಂದ್ರು ಅವರೇ. ಪಾತ್ರದಲ್ಲಿ ನೀನು ಅಂತ ಏಕವಚನ ಮಾತಾಡ್ಸೋರು, ಕ್ಯಾರೆಕ್ಟರ್ ಇದ್ರೆ ಪಾತ್ರ ಇಲ್ಲದೆ ಹೋದರೆ ನೀವು ಊಟಕ್ಕೆ ಬರಲ್ವಾ ನಮ್ಮ ಜೊತೆ?
ಹ್ಮ್, ಅದು ಕ್ಯಾರೆಕ್ಟರು.
ಯಾಕೆ ಯಾಕೆ? ಸೌಜನ್ಯ ಅನ್ನೋದು ಯಾವ ಮಟ್ಟಕ್ಕೆ ಅಂದರೆ ಅವ್ರದ್ದು ಸಾಧ್ಯನೇ ಇಲ್ಲ.
ಹ್ಮ್.
ಕಾಲ ಮೇಲೆ ಕಾಲು ಹಾಕೋತಿರಲಿಲ್ಲ ನಾವಿದ್ರೆ, ತೆಗೆದ್ಬಿಡೋರು. ಆಮೇಲೆ ಮಕ್ಕಳನ್ನ ಕರಿಬೇಕು, ಏ ನಾನಂದ್ರೆ ಏನು ಮಾಡ್ತೀನಿ, ಏ ಬರಲಿ ಪುಟ, ಏಯ್ ಬರಲಿ, ಅಪ್ಪಾಜಿ ಬೈಲಿ.
ಹ್ಮ್ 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 ಹ್ಮ್.
ಎಲ್ಲ ಮಕ್ಕಳಿಗೂ ಅಪ್ಪಾಜಿ, ಸಣ್ಣವ್ರಿಗೆ, ದೊಡ್ಡವ್ರಿಗೆ ತಾವು ಹೆಸರು ಕರೆಯೋರು.
ಹ್ಮ್.
ಏನು ಜಯಂತಿಯವರು ತುಂಬ ಸೊಗಸಾಗಿ ಕಾಣ್ತಿದ್ದೀರ ಇವತ್ತು, ಅಬ್ಬಬ್ಬಬ್ಬ.
ಹ್ಮ್ ಹ್ಮ್.
ಎರಡು ಮೂರು ಥರ ಲವ್ ಮಾಡ್ದಂಗೂ ಆಗೋದು ಅವರಿಗೆ.
<laughs> ಹ್ಮ್.
ಅವರೆಲ್ಲ ಒಂದು ಕಾಲಿಗೆ ಬಿದ್ದುಬಿಡೋರು.
<coughs>
ಹೌದಾ? ಆಮೇಲೆ ನಾನು ಕೇಳಿದೆ, ನೀವು ಕಾಲಿಗೆ ಬೀಳಿಸ್ಕೊಳ್ಳೋದು ತಪ್ಪಿಸ್ಕೋಬೋದಾಗಿತ್ತಲ್ಲ, ಯಾಕೆ ಬೇಡ ಅಂತ ಹೇಳ್ಬೋದಾಗಿತ್ತು. ಅವ್ರ ಮನಸ್ಸಿಗೆ ನನ್ನನ್ನು ಯಾವುದೋ ಸ್ಥಾನದಲ್ಲಿ ಕೂರಿಸ್ಕೊಂಡ್ಬಿಟ್ಟಿರೋದ್ರಿಂದ ನಾನು ಬೇಡ ಅಂದರೆ ಅವಮಾನ ಮಾಡ್ದಂಗೆ ಆಗುತ್ತೆ, ಯಾಕೆ ಬೇಕು? ಸಮಾಧಾನ ಆಗೋದಾದರೆ, ತೃಪ್ತಿ ಸಿಕ್ಕೋದಾದರೆ ಬಿಡಿ, ಏನಾಗ್ತದೆ. ಇರ್ತಾ ಇರಲಿಲ್ಲ.
ಕರೆಕ್ಟ್, ಬೇಡ.
ದೇವರಲ್ಲಿ ದೇವರಲ್ಲ ನಾನು ನಾನು ಆಮೇಲೆ ದೇವ್ರು ನಾನಲ್ಲ ಅಂದರು ಅವ್ರು ಅಂದ್ಕೊಂಡವ್ರು, ನಾವೇನು ಮಾಡೋಕ್ಕಾಗುತ್ತೆ? ಅದರಿಂದ ಮನಸ್ಸಿಗೆ ನೆಮ್ಮದಿ ಸಿಕ್ಕೋದಾದರೆ ನಾನು ಯಾಕೆ ಅಪ್ಪ ಅಪ್ಪನಿಗೆ ಕಾಲಿಗೆ ಬಿದ್ದಂಗೆ ಬೀಳ್ತಾರೆ ಅನ್ಕೊಂಡು ಸುಮ್ಮನೆ ಆಗ್ಬಿಡೋದು.
ಹ್ಮ್.
ಆ ಥರದ ಅನುಭವ ನನಗೆ. ಆಮೇಲೆ ಅವ್ರಿಗೆ ಒಂದು ಮುತ್ತಿನ ಕತೆ ನಾನು ಒಂದು ಹದಿನೈದು ದಿವಸ ಒಟ್ಟಿಗೆ ಇದ್ವಲ್ಲ, ಊಟ ಒಟ್ಟಿಗೆ ಮಾಡ್ಬೇಕು ಎಲ್ಲರೂ.
ಹ್ಮ್.
ಅವ್ರು ಮಾ ಎಲ್ಲರೂ ಮಾಡೋದನ್ನೇ ಅವರು ಮಾಡಬೇಕು, ಅವ್ರಿಗೆ ಮಾಡಿದ್ದೇ ಎಲ್ಲರೂ ಮಾಡಬೇಕು.
ಹ್ಮ್. ಹ್ಮ್.
ರಾಜ್ಕುಮಾರ್ಗೆ ಅಂತ ಸ್ಪೆಷಲ್ ಕ್ಯಾರಿಯರ್ಗೆ ತಗೊಂಡೋಗಿ ಕೊಟ್ಟರೆ ಅವತ್ತು ಊಟನೇ ಮಾಡ್ತಿರ್ಲಿಲ್ಲ. ಇಡೀ ಇದಕ್ಕೆ ಗೊತ್ತಿತ್ತು.
ಹ್ಮ್.
ಯಾ ಮಾಂಸ ಮಾಡಿಸ್ಕೊಂಬಂದವ್ರು ಇವತ್ತು ದಿವಸ ನಾನ್ ವೆಜ್ ಅಂತ ಅಂದರೆ ಯಾರ್ಯಾರು ತಿಂತಾರೋ ಎಲ್ರಿಗೂ ಮಾಂಸ. ಅದು ಅದಕ್ಕೆ ಆಲ್ಟರ್ನೇಟಿವ್ ಇನ್ನೊಂದು ಸ್ವೀಟ್ ಇರಬೇಕು ವೆಜಿಟೇರಿಯನ್.
ವೆಜಿಟೇರಿಯನ್ಸ್ಗೆ.
ಹಾಂ. ಆಮೇಲೆ ಮನೆಯಿಂದ ಚಕ್ಲಿ ತಂದವ್ರೆ ಅಂತಂದರೆ ನಾವು ಅಷ್ಟು ಜನ ಎಷ್ಟು ಜನ ಕೂತಿರ್ತೀವಿ ಅಷ್ಟು ಜನಕ್ಕೂ ಕೊಡೋದಾದರೆ ಕೊಡಿ, ಇದು ವಾಪಸ್ ತೊಗೊಂಡೋಗಿ. ಆದರೆ ಒಂದು ಏಳು ಗಂಟೆ ತಂದ್ಬಿಟ್ಟು ರಾಜ್ಕುಮಾರ್ಗೆ ಅಂತ ಇಟ್ಟು ಹದಿನೈದು ಜನ ಇದ್ದರೆ ಏನನ್ನ ತಗೊಂಬನ್ನಿ, ಎಣಿಸ್ಕೊಂಡು ತಗೊಂಬನ್ನಿ ಜನ. ನಾನು ರಾಜ್ಕುಮಾರ್ ಒಬ್ಬನೇ ತಿನ್ಕೊಡೋದು. ಆಮೇಲೆ ನೆಲದಲ್ಲಿ ಊಟ, ಚಿಕ್ಕ ಮಟ್ಲ ಹಾಕಿ ಅಚ್ಚುಕಟ್ಟು ಊಟ, ಪುಸ್ಲಾಯಿಸಿ ಊಟ ಮಾಡೋರು. ಅವ್ರಿಗೂ ಮೂರು ಗಂಟೆ ಎಕ್ಸರ್ಸೈಸ್ ಮಾಡೋರು, ಫಸ್ಟ್ ಕ್ಲಾಸ ತಿಂದು. ನಾವು ಹಂಗೆ ತಿಂದ್ಬಿಟ್ಟಿದ್ರೆ ಬಲವಂತವೋ ಬಲವಂತ, ನಾವು ಎಕ್ಸರ್ಸೈಸ್ ಇಲ್ಲ ಏನಿಲ್ಲ, ಚಟಗಳು ಬೇರೆ, ಸಿಗರೇಟು ಮಿಂಚು ಅದು ಇದು. ಆಮೇಲೆ ಅದನ್ನು ಕೂಡ ಗಮನಿಸಿ ಎಷ್ಟು ಚೆನ್ನಾಗಿ ಹೇಳೋರು ಅಂದರೆ, ನೋಡಿದೆ ಗಮನಿಸ್ದೆ ಗಮನಿಸ್ದೆ ಇರಲಿ ಇರಲಿ, ಅದೆಲ್ಲ ಬೇಕು, ಒಂದು ವಯಸ್ಸಿನಲ್ಲಿ ಬೇಕು.
ಹ್ಮ್.
ಒಂದು ವಯಸ್ಸಾಗ್ತಾ ಆಗ್ತಾ ದೇಹಕ್ಕೆ ನೀವು ಹೇಳ್ದಂಗೆ ದೇಹ ಕೇಳಲ್ಲ, ದೇಹ ಹೇಳ್ದಂಗೆ ನೀವು ಕೇಳಬೇಕು.
ಹ್ಮ್.
ಚಿಕ್ಕ ವಯಸ್ಸಿನಲ್ಲಿ ನೀವು ಹೇಳ್ದಂಗೆ ದೇಹ ಕೇಳ್ತಿತ್ತು ಅವತ್ತು.
ಕೇಳಿತು ವಯಸ್ಸಿದ್ದಾಗ.
ಈಗ ಅದು ಹೇಳ್ದಂಗೆ ಕೇಳಬೇಕು. ಹೇಳುತ್ತದು, ಮುಂಡೆ ಮಗನೇ ಇಲ್ಲಿ ತೊಂದರೆ ಇದೆ, ಹುಷಾರು ನೀನು ಹಿಂಗಂತ ಎಚ್ಚರಿಕೆ ಆಗಿರ್ಬೇಕು. ಹಾಗಾಗಿ ಸಿಗರೇಟ್ ಬಿಟ್ಬಿಡೋದು ಒಳ್ಳೇದು. ಇತಿಮಿತಿಲಿ ತಗೊಳ್ಳಿ, ಏನಾದ್ರು ತಗೊಳ್ಳೋದಿದ್ರೆ.
ಹ್ಮ್.
ಮಾಂಸ ತಿನ್ನಿ, ದಂಡಿಸಿ ದೇಹ. ನನಗೆಲ್ಲವೂ ಇತ್ತು, ಬಿಟ್ಟೆ. ಆಮೇಲೆ ಯೋಗ ಮಾಡೋಕ್ಕೆ ಶುರು ಮಾಡಿದ್ಮೇಲಂತೂ ಹಸಿವು ಹಸಿವು ಜಾಸ್ತಿ, ನೀವು ತಿನ್ನೋದಕ್ಕಿಂತ ಜಾಸ್ತಿ ತಿಂತೀನಿ ನೋಡಿ, ಹೊಟ್ಟೆ ಇಲ್ಲ. ಪ್ರೀತಿಯಿಂದ ಮಾತಾಡೋರು ಸರ್. ಆಮೇಲೆ ಕಲ್ಮಶರಹಿತವಾದ ವಿಚಾರಗಳು ಹೇಳೋರು ಸರ್. ಕೆಟ್ಟದ್ದು ಮಾತಾಡ್ತಿರ್ಲಿಲ್ಲ, ಯಾರ ಬಗ್ಗೆನೂ ದೂರ ಹೇಳ್ತಿರ್ಲಿಲ್ಲ. ಸುಮ್ಮನೆ ಹೇಳೋರು. ತಪ್ಪು ತಿಳ್ಕೊಂಬಿಟ್ರು ಉದಯ್ ಕುಮಾರ್ ಒಂದ್ಸತಿ ಹಿಂಗಾದಾಗ ಹೇಳ್ದೆ ಅವ್ರಿಗೆ, ನನ್ನಿಂದ ಏನೂ ಆಗಿಲ್ಲ, ಏನೂ ಬೇಜಾರು ಮಾಡ್ಕೊಬೇಡಿ, ಅಕಸ್ಮಾತ್ ಆಗಿದ್ರೆ ಕ್ಷಮಿಸ್ಬಿಡಿ ಅಂತ ಹೇಳಿದೆ. ಅದು ಹುರುಪು ಹುರುಪು ಅವರಿಗೆ ಸಿಟ್ಟು ಬಂದ್ಬಿಡೋದು, ದೂರ ಹೇಳ್ತಿರ್ಲಿಲ್ಲ.
ಹ್ಮ್. ಅವ್ರಿಗೂ ಬಹಳಷ್ಟು ಅವಮಾನಗಳಾಗಿದೆ, ಬಟ್ ಯಾವತ್ತೂ ಅವ್ರು ಹೇಳ್ಕೊಂಡಿಲ್ಲ ಅದನ್ನು.
ಈ ಕ್ಲೋಸ್ ಸರ್ಕಲಲ್ಲಿ ಹೇಳ್ಕೊಂಡಿದ್ದಾರೆ.
ಹ್ಮ್.
ಭಾಳ ಹತ್ರದಲ್ಲಿದ್ದವರು ಸುಮಾರು ವರ್ಷದಿಂದ ಇದ್ದಾರೆ ಅಂದಾಗ ಅವ್ರಿಗೆ ನನಗೆ ಅದು ಅದನ್ನು ಹೆಂಗೆ ದೂರ ಥರ ಹೇಳಿಲ್ಲ.
ಕರೆಕ್ಟ್.
ನನಗೆ ಈ ಥರ ಅವಮಾನ ಆಯ್ತಪ್ಪ, ನಾನೇನು ಸಿಟ್ಟು ಮಾಡಿಕೊಡ್ಲಿಲ್ಲ ಅಯ್ಯಪ್ಪನ ಮೇಲೆ, ಕಲ್ಯಾಣ್ ಕುಮಾರ್ ಮೇಲೆ, ಏನು ನೀವು ಅದೇ ಥರ ಮಾಡ್ಕೋಬಾರ್ದು. ಬೆಳೆಯೋರು ಅವಮಾನ ಎಷ್ಟಾಗ್ತಿರೋ ಅಷ್ಟು ಸನ್ಮಾನ ಸಿಗುತ್ತೆ ನಿಮಗೆ. ಫಿಲಾಸಫಿ ಎಷ್ಟು ಚೆನ್ನಾಗಿ ಮಾತಾಡೋರು ಗೊತ್ತಾ ಸರ್ ಅವರು.
ಹ್ಮ್ ಹ್ಮ್.
ಓದಿಲ್ಲ ಇದಿಲ್ಲ ಅಂತೀವಿ, ಎಂಥದ್ದು ಪದಗಳು ಜೋಡಿಸ್ತಿದ್ರು, ಎಷ್ಟು ಚಂದ.
ಹೌದು.
ಇದು ನೋಡಿ, ಅವಮಾನ ಆದ್ರೇ ಸನ್ಮಾನ ಸಿಗೋದು.
ಹ್ಮ್.
ಪ್ರಾಸನೂ ಸೇರಿಸ್ಬಿಡೋರು ಅವರು.
ಹ್ಮ್ ಹ್ಮ್.
ಅನುಭವದ ಪಾಠ ನಮಗೆ ಅವೆಲ್ಲ ಅವೆಲ್ಲ ಒಂದು ರೀತಿಯ ದಾರಿದೀಪ ನಮಗೆಲ್ಲ.
ಹಾಯ್, ನಾನು ನಿಮ್ಮ ಭಾವನಾ ಬೆಳಗೆರೆ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದರ ತುಂಬ ಒಳ್ಳೆಯ ಕಂಟೆಂಟ್ಗಳು ಬಂದಿದ್ದಾವೆ, ತುಂಬ ಒಳ್ಳೆ ಒಳ್ಳೆ ಇಂಟರ್ವ್ಯೂಗಳು, ತಿಳ್ಕೊಳ್ಳೋವಂಥ ಮಾಹಿತಿಗಳಿದ್ದಾವೆ. ತಾವು ನೋಡಬೇಕು, ಆನಂದಿಸಬೇಕು ಅಂತ ನನ್ನ ಕಡೆಯಿಂದ ಒಂದು request. Please subscribe. Thank you.